ಕಥೆಯ ಹೆಸರು 10 ಮಂದಿ ಕುಷ್ಠರೋಗಿಗಳು. ರೋಗಿಗಳ ಬಗ್ಗೆ ಒಂದು ಇವತ್ತು ಇಂಟ್ರೆಸ್ಟ್ ಆಗಿರುವಂಥ ಸ್ಟೋರಿ ಕೇಳೋಣ, ಓಕೆನಾ ಮಕ್ಕಳೇ? ಈಗ ನಾವು ನಿಮಗೆ ಫೀವರ್ ಬಂದಾಗ, ಜ್ವರ ಬಂದಾಗ, ಮತ್ತು ಮೈಯಲ್ಲಿ ಸಣ್ಣ ಸಣ್ಣ ಗುಳ್ಳೆಗಳು ಆಗಿರ್ತಾವಲ್ವಾ, ಅಮ್ಮ ಆಗಿರ್ತವು, ಚಿಕನ್ ಪಾಕ್ಸ್. ಆವಾಗ ಅಜ್ಜಿ ಮತ್ತು ಮನೆಯಲ್ಲಿ ಅಮ್ಮ ಅಪ್ಪ ಏನು ಹೇಳ್ತಾರೆ? ನೋಡಪ್ಪ, ನೀನು ಹೊರಗಡೆ ಹೋಗಬಾರ್ದು, ಫ್ರೆಂಡ್ಸ್ ಜೊತೆ ಆಟ ಆಡಬಾರ್ದು, ಮತ್ತು ಸ್ಕೂಲ್ಗೂ ಹೋಗಬಾರ್ದು, ನೀನು ಮನೆ ಬಿಟ್ಟು ಎಲ್ಲೂ ಹೋಗಬಾರ್ದು ಹೊರಗೆ ಅಂತ ಹೇಳ್ತಾರಲ್ವಾ? ಅವಾಗ ತುಂಬ ಕಷ್ಟ ಆಗುತ್ತಲ್ವಾ ಮಕ್ಕಳೇ? ಹಾಗೆಯೇ ಒಬ್ಬ ವ್ಯಕ್ತಿ ಯಾಜಕರ ಹತ್ರ ಹೋಗ್ತಾನಂತೆ. ಆ ಯಾಜಕರ ಹತ್ರ ಹೋದಾಗ, ಯಾಜಕರು ಅಂದರೆ ಪಾಸ್ಟರ್. ಯಾರು? Very good, pastor. ಆ ಪಾಸ್ಟರ್ ಹತ್ರ ಹೋಗಿ ತನ್ನ ಮೈಯನ್ನು ತೋರಿಸ್ತಾನಂತೆ. ಆ ವ್ಯಕ್ತಿ ಮೈಯಲ್ಲಿ ಸಣ್ಣ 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 ಗುಳ್ಳೆಗಳು, ಬಿಳಿ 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 ಆಗಿರುವಂಥ ಕಲೆ ಕಲೆಗಳು, ಆಮೇಲೆ ಮೈ ಮೇಲೆಲ್ಲ ಹುಣ್ಣುಗಳು ಆಗಿರ್ತಾವಂತೆ. ಆಗಿನ ಕಾಲದಲ್ಲಿ ಹಾಗಾದರೆ ಅದು ಯಾವ ರೋಗ ಗೊತ್ತಾ? ಕುಷ್ಠರೋಗ. ಯಾವ ರೋಗ? ಕುಷ್ಠರೋಗ ಅಂತ ಹೇಳ್ತಿದ್ರು. ಅವಾಗ ಆ ಯಾಜಕರು ಅವರಿಗೆ ಹೇಳ್ತಾರೆ, ನೋಡಪ್ಪ, ನಿನಗೆ ಈ ಕುಷ್ಠರೋಗ ಬಂದಿದೆ, ನೀನು ಇಲ್ಲಿ ಯಾರಾದರೂ ಅಕ್ಕಪಕ್ಕ ಮನೆಯವ್ರ ಜೊತೆಗೆ ಅಥವಾ ನಿಮ್ಮ ಫ್ರೆಂಡ್ ಜೊತೆಗೆ ಆಟ ಆಡೋಕೆ ಹೋದರೆ ನಿನ್ನ ರೋಗ ಅವರಿಗೆಲ್ಲ ಬಂದ್ಬಿಡತ್ತೆ. ಅದಕ್ಕೆ ನೀನು ಏನು ಮಾಡು, ಊರಿಂದ ಹೊರಗೆ ಇರು ಅಂತ ಹೇಳಿ ಯಾಜಕರು ಆ ವ್ಯಕ್ತಿಯನ್ನು ಊರಿಂದ ಹೊರಗೆ ಹಾಕ್ತಾರಂತೆ. ನಿನಗೆ ಯಾವಾಗ ಆರಾಮಾಗ್ತದಲ್ಲ ಅವಾಗ ನಾವು ಮತ್ತೆ ನಿನ್ನನ್ನು ಊರೊಳಗೆ ಬಿಟ್ಕೋತೀವಿ, ಅಲ್ಲಿವರೆಗೂ ನೀನು ಊರಿಂದ ಹೊರಗೆ ಇರು ಅಂತ ಹೇಳಿ ಊರಿಂದ ಹೊರಗೆ ಹಾಕ್ತಾರಂತೆ. ಮಕ್ಕಳೇ, ಆ ಊರಿಂದ ಹೊರಗಿರುವಂತಹ ವ್ಯಕ್ತಿಗಳು ಎಷ್ಟು ಜನ ಗೊತ್ತಾ? 10 ಜನ. ಎಷ್ಟು ಜನ? 10 ಜನ. 10 ಜನ ಯಾವ ಫ್ರೆಂಡ್ ಜೊತೆಗೂ ಮಾತಾಡೋಕ್ಕೂ ಆಗ್ತಿಲ್ಲ, ಊರೊಳಗೂ ಬರೋಕ್ಕಾಗ್ತಿಲ್ಲ, ಅಪ್ಪ ಅಮ್ಮನ ಜೊತೆಗೂ ಇರೋಕ್ಕಾಗ್ತಿಲ್ಲ. ತುಂಬ ಕಷ್ಟ ಆಗಿರುತ್ತೆ ಅಲ್ವಾ? ಅವ್ರ ಮೈಗಳನ್ನೆಲ್ಲ ಕಟ್ಟಿಬಿಟ್ಟಿದ್ರಂತೆ. ಆಮೇಲೆ ಸಣ್ಣ ಸಣ್ಣ ಮನೆಗಳಲ್ಲಿ, ಗುಡಿಸಲಿನಂಥ ಮನೆಗಳಲ್ಲಿ ಅವರು ಇರ್ತಾರೆ. ಅವಾಗ ಅಲ್ಲಿ ಯೇಸು ಸ್ವಾಮಿ ಹೋಗ್ತಾ ಇರುವುದನ್ನ ಈ 10 ಜನ ಕುಷ್ಠರೋಗಿಗಳು ನೋಡ್ತಾರಂತೆ. ನೋಡಿ, ಅಪ್ಪ ಏಸಪ್ಪ ಹೆಲ್ಪ್ ಮೀ, ಏಸಪ್ಪ ಹೆಲ್ಪ್ ಮೀ ಅಂತ ಹೇಳಿ ಎಲ್ಲರೂ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಅವಾಗ ಯೇಸು ಸ್ವಾಮಿ ಅವರನ್ನ ನೋಡ್ತಾರೆ. ನೋಡಿ, ಅಯ್ಯೋ ನಿಮಗೆ ಕುಷ್ಠರೋಗ ಆಗಿದೆ ಅಂದರೆ ಯೇಸು ಸ್ವಾಮಿಗೆ ಅವರಿಗೆ ಏನಾಗಿದೆ ಅಂತ ಮುಂಚೆನೇ ಗೊತ್ತಿತ್ತು ಅಲ್ವಾ? ಅವರನ್ನು ನೋಡಿದ ತಕ್ಷಣ ಅವರಿಗೆ ಯೇಸು ಸ್ವಾಮಿಗೆ ಕನಿಕರ ಬರ್ತದಂತೆ. ಅವಾಗ ಯೇಸು ಸ್ವಾಮಿ ನಮ್ಮನ್ನು ಗುಣ ಮಾಡು, ನಮಗೆ ಸ್ವಸ್ಥ ಮಾಡು ಅಂತ ಹೇಳಿ ಅವರು ಕೇಳ್ಕೊತಾರೆ. ಅವಾಗ ಏಸಪ್ಪ ಏನು ಹೇಳ್ತಾರೆ, ನೀವು ಹೋಗಿ ನಿಮ್ಮ ಯಾಜಕರಿಗೆ ನಿಮ್ಮ ಮೈಯನ್ನು ತೋರಿಸ್ರಿ ಅಂತ ಹೇಳಿ ಯೇಸು ಸ್ವಾಮಿ ಹೇಳ್ತಾರೆ. ಅವಾಗ ಆ 10 ಜನ ಕುಷ್ಠರೋಗಿಗಳಿಗೆ ಒಂಥರ ಶಾಕ್ ಆಗುತ್ತೆ, ಏನು ಯೇಸು ಸ್ವಾಮಿ ಹೀಗೆ ಹೇಳ್ತಿದಾರಲ್ಲ ಅಂತ ಹೇಳಿ. ಆಮೇಲೆ ಅಲ್ಲಿ ಯಾಜಕರು ಹೇಳ್ತಾರಲ್ವಾ, ನಿಮಗೆ ಗುಣ ಆದಮೇಲೆ ನಮ್ಮ ಊರಲ್ಲಿ ಕರ್ಕೋತೀವಿ ಅಂತ ಹೇಳಿ, ಅದು ನೆನಪಾಗುತ್ತೆ. ಓ, ನಾವು ಹೋಗ್ತಾ ಇರುವಾಗ ಏಸಪ್ಪ ನಮಗೆ ಗುಣ ಮಾಡ್ತಾರೆ ಅಂತ ಅಂದ್ಕೊಂಡು ಹೋಗ್ತಾ ಇರ್ತಾರಂತೆ. ಅವರು ಹೋಗ್ತಾ ಇರುವಾಗಲೇ ದಾರಿಯಲ್ಲೇ ಅವರಿಗೆ ಸ್ವಸ್ಥತೆ ಆಗ್ಬಿಡ್ತದಂತೆ. ಓ, ಎಲ್ಲರೂ ಕೂಡ, ಓ ನಾವು ಸ್ವಸ್ಥತೆ ಆದ್ವಿ, ನಾವು ಗುಣ ಹೊಂದಿದ್ವಿ, ನಾವು ಗುಣ ಹೊಂದಿದ್ವಿ, ಗುಣ ಹೊಂದಿದ್ವಿ ಅಂತ ಹೇಳಿ ಓಡಿ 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 ಹೋಗ್ತಾ ಇರ್ತಾರಂತೆ. ಅದರಲ್ಲಿ ಒಬ್ಬ ವ್ಯಕ್ತಿ ಒಂದು ಟಿಂಗ್ ಅಂತ ಒಂದು ಯೋಚನೆ ಬರ್ತದಂತೆ. ಯೇಸು ಸ್ವಾಮಿ ನಮ್ಮನ್ನ ಗುಣ ಮಾಡಿದ್ರು, ಏಸಪ್ಪ.